ವಿಸಿ ನೇಮಕಕ್ಕೆ ರಾಜ್ಯಪಾಲರಿಗೆ ಕಳಿಸ್ತಾ ಇದ್ದೇವೆ. ವಿಶ್ವವಿದ್ಯಾಲಯಗಳಲ್ಲಿ ಈ ಹಿಂದೆ ಕೆಎಎಸ್, ಐಎಎಸ್ ಅಧಿಕಾರಿಯನ್ನ ನೇಮಕ ಮಾಡ್ತಾ ಇದ್ರು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಪ್ರೊಫೆಸರ್ಗಳನ್ನ ರಿಜಿಸ್ಟರ್ ಆಗಿ ನೇಮಕ ಮಾಡಿದ್ರು. ಈಗ ಐಎಎಸ್, ಕೆಎಎಸ್ ಅಧಿಕಾರಿಗಳನ್ನ ರಿಜಿಸ್ಟರ್ ಆಗಿ ನೇಮಕ ಮಾಡ್ತೇವೆ ಎಂದು ಉನ್ನತ ಶಿಕ್ಷಣ ಸಚಿವ Sudhakar ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, kuvempu ವಿವಿಯ ಸ್ಮಾರ್ಟ್ ಕ್ಲಾಸ್ ಅವ್ಯವಹಾರ ವಿವಿಯ ಆಂತರಿಕ ವಿಚಾರ, ಈ ಬಗ್ಗೆ ಯಾವುದೇ ದೂರು ದಾಖಲಾಗಿಲ್ಲ ಎಂದರು.
ಆಗ್ತಿಲ್ಲ, ಶಾರ್ಟ್ ಟರ್ಮ್ ಆದ್ರೆ.
ಈಗ
ಸಾಕಷ್ಟು ವಿ ಸಿ ಯೂನಿವರ್ಸಿಟಿಗಳ ಸಮಸ್ಯೆ ಇದೆ.
ಈಗ ನೋಡಿ, ವಿ ಸಿ ಅಪಾಯಿಂಟ್ಮೆಂಟ್ ಈಗಾಗಲೇ ಸರ್ಚ್ ಕಮಿಟಿಯವರು ಪ್ಯಾನೆಲ್ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಕಡತ ಕಳಿಸಿದ್ದೀನಿ. ಮೊನ್ನೆ ರಾಜ್ಯಪಾಲರನ್ನು ಭೇಟಿ ಮಾಡಿದ್ವಿ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ನಾವು ಮುಖ್ಯಮಂತ್ರಿಗಳು ರಾಜ್ಯಪಾಲರ ಹತ್ರ ಮಾತಾಡಿ ಅಂತಿಮ ಮಾಡ್ತೀವಿ ವಿ ಸಿ ವಿಚಾರದಲ್ಲಿ. ರಿಜಿಸ್ಟ್ರಾರು ಅಡ್ಮಿನ್ ವಿಚಾರದಲ್ಲಿ ತಮಗೆ ಗೊತ್ತಿದೆ, ಹಿಂದಿನ ಸರ್ಕಾರದಲ್ಲಿ K A S I A S ಏತರ ಒಬ್ಬ ಪ್ರೊಫೆಸರನ್ನು ಮಾಡಿದರು. ನಿರಂತರವಾಗಿ ಗೊಂದಲ ಸಮಸ್ಯೆ. ನಾವು ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿಂದ ಬರೀ ಕಂಪ್ಲೇಂಟ್. ಒಬ್ಬ ಹುಡುಗ ಅಂತೂ ವಾರಕ್ಕೆ ಮೂರು ದಿವಸ ಬಂದು ನನ್ನ ಮನೆ ಮುಂದೆ ನಿಲ್ತಿದ್ದ. ಅವ್ರಿಗೆ ಹಿಂದೆ ಇದ್ದಂಥ ವೈಸ್ ಚಾನ್ಸಲರು ಅವ್ರ ಜೊತೆ ಶಾಮೀಲಾಗಿ ಸರ್ಕಾರದ ಸೂಚನೆಗಳಿಗೂ ಗೌರವ ಕೊಡದ ರೀತಿಯಲ್ಲಿ ಕಡೆಗೆ ಯಾರು ಅವರ ನೇಮಕಾತಿಗೆ ಸಹಕರಿಸಿದ್ರು ಅವರೇ ನಾವು ತಪ್ಪು ಮಾಡಿದ್ವಿ ಅಂತಕ್ಕಂಥ ರೀತಿಯಲ್ಲಿ ಆಯಿತು. ಇವೆಲ್ಲ ಗೊಂದಲಗಳು ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಕೆ ಎಸ್ ಅಧಿಕಾರಿಗಳನ್ನು ಪೋಸ್ಟಿಂಗ್ ಮಾಡಿದ್ವಿ. ಕೆಲವರು ಅಧಿಕಾರಿಗಳು ಪೋಸ್ಟಿಂಗ್ ಹಾಕಿದ್ಮೇಲೆ ಕೆಲವರು ಬರುವಂಥದ್ದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಈ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಸಿ ಇ ಅವ್ರಿಗೆ, ಸ್ನೇಹಲ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಭಾಳ ತೊಂದರೆ ಆಗೋಯ್ತು ನಮಗೆ. ಯಾರೋ ಇನ್ನೊಬ್ಬರನ್ನ ಪರ್ಯಾಯವಾಗಿ ಮಾಡೋಕ್ಕೋದ್ರೆ ಅವ್ರ ಮೇಲೆ ಭಾಳಷ್ಟು ದೂರಗಳಿತ್ತು, ಮತ್ತೆ ಅದನ್ನು ವಾಪಸ್ ಹಿಂಪಡೆದ್ವಿ. ಈ ರೀತಿ ಸಮಸ್ಯೆಗಳಾಯಿತು. ಅದರಿಂದ ಈಗ ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಿದ್ದೀವಿ. ಮುಂದೆ ನಾಮ್ ನಾನೀಗಾಗಲೇ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ, ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ರಿಜಿಸ್ಟ್ರಾರ್ ಅಡ್ಮಿನಿಸ್ಟ್ರೇಷನ್ ಯಾರು ಇರ್ತಾರೆ ಎಲ್ಲ ಕೆ ಎ ಎಸ್ ಅಥವಾ I A S ಆಗಬೇಕು ಅಂತಕ್ಕಂಥದ್ದು ಈಗ ಬಹುತೇಕ ಎಲ್ಲ ಕಡೆ ಹಾಕ್ಕೊಂಡ್ಬರ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇಲ್ಲೂ ಒಬ್ಬರು ಪರ್ಮನೆಂಟಾಗಿ ರೆಗ್ಯುಲರ್ ಆಗಿ ಅಪಾಯಿಂಟ್ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಈಗ ಹಿಂದಿನ ವಿ ಸಿ ಅವಧಿ ನಡೆದಂಥ ಅವ್ಯವಹಾರಗಳ ಬಗ್ಗೆ ಹಿಂದೆ ಎನ್ ಎಸ್ ಯು ಅವರು ಕೂಡ ಸಾಕಷ್ಟು ಪ್ರತಿಭಟನೆ ಮಾಡಿದ್ರು, ಸಾಕಷ್ಟು ದೂರು ಬಂದಿತ್ತು. ಆ ತನಿಖೆಗೆ ಬಂದಂಥ ಆಯೋಗ ಕೂಡ ಅಲ್ಲೇ ಉಳ್ಕೊಂಡಿದೆ ಸರ್.
ಇಲ್ಲ ಈಗ ಇಲ್ಲ ಇಲ್ಲ ಈಗ ನಾವು ಅದನ್ನು ತನಿಖೆ ಮಾಡಿಸ್ತಾ ಇದ್ದೀವಿ. ಹಿಂದೆ ಏನಿತ್ತು, ಗೀತಾ ಅವರು ಏನು ಇದ್ದರು, ಅವ್ರ ಮೇಲೆ ಏನಿತ್ತು ಮತ್ತು ವಿ ಸಿ ಅವರು ಏನೇನಿತ್ತು ಅದನ್ನೆಲ್ಲ ಪೂರ್ತಿ ತನಿಖೆಗೆ ಇದು ಮಾಡಿದ್ದೀವಿ. ರಾಜ್ಯಪಾಲರು ಕೂಡ ಅದ್ರ ಬಗ್ಗೆ ಇದು ಮಾಡಿದ್ದಾರೆ. ಅದು ತನಿಖೆಗೆ ನಾವು ಅದನ್ನು ನೇಮಕ ಮಾಡಿದ್ದೀವಿ.
ಅಲ್ಲ, ಕಮಿಟಿ ಕಾನ್ಸ್ಟಿಟ್ಯೂಟ್ ಆದ್ರೂ ಕೂಡ ಅದು ನಿರೀಕ್ಷಿತ ಮಟ್ಟದಲ್ಲಿ ಕೆಲಸ ಮಾಡೋದಕ್ಕೆ ಎಲ್ಲ ಸಹಕಾರ ಸಿಗ್ತಾ ಇಲ್ಲ.
ಇಲ್ಲ ಈಗ ಈಗ ಅವರು ಸಮಯ ತೆಗೆದುಕೊಳ್ತಾರೆ. ಈಗ ಏನಾಗುತ್ತೆ, ಎಲ್ಲ ಕಲೆ ಹಾಕಬೇಕು, ಮಾಹಿತಿ ಎಲ್ಲ ಕಲೆ ಹಾಕಬೇಕು, ಸಮಯ ಆಗುತ್ತೆ. ಯಾಕಂದರೆ ಏನೋ ಒಂದು ಸುಮ್ಮನೆ ತರಾತುರಿಯಲ್ಲಿ ಯಾರ ಮೇಲೋ ಏನೋ ಆಪಾದನೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡಬಾರ್ದು. ಏನೇ ಆಗಲಿ ವಸ್ತುಸ್ಥಿತಿಯನ್ನು ಅರ್ಥಕೊಂಡು ನಾವು ತನಿಖೆ ಮಾಡಬೇಕಾಗುತ್ತೆ.
ಸರ್, kuvempu ಯೂನಿವರ್ಸಿಟಿಯಲ್ಲಿ ಸ್ಮಾರ್ಟ್ ಕ್ಲಾಸ್ ಹಗರಣ ಆಗುತ್ತೆ, ತನಿಖೆ ಎಲ್ಲಿವರೆಗೆ ಬಂದಿದೆ?
ಈಗ ಈಗ ನೋಡಿ, ಈಗ ಕೆಲವು ಈಗ.